ನೀವೇ ಮಾತಾಡ್ತೀರಾ?
ಹೌದು, ಜಿಲ್ಲೆಯಲ್ಲಿ ಗಣೇಶನ ವಿಸರ್ಜನೆಗೆ ನೀರಿನ ಕೊರತೆ ಎದುರಾಗಿದೆ. ಕಳೆದ ಹಲವು ವರ್ಷಗಳಿಂದ ಪ್ರತಿಷ್ಠೆಗೆ ಬಿದ್ದ ಹಲವು ಯುವಕ ಮಂಡಳಿಗಳು ಬೃಹತ್ ಗಾತ್ರದ ಗಣೇಶ ಮೂರ್ತಿಗಳನ್ನು ತಂದು ಪ್ರತಿಷ್ಠಾಪಿಸುತ್ತಿದ್ರು. ಆದರೆ ಅಷ್ಟು ಗಾತ್ರದ ಗಣೇಶನ ಮೂರ್ತಿಗಳನ್ನು ವಿಸರ್ಜನೆ ಮಾಡಲು ನೀರೇ ಇಲ್ಲದ ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ. ಆದರೆ ಅಷ್ಟು ಗಾತ್ರದ ಗಣೇಶನ ಮೂರ್ತಿಗಳನ್ನು ವಿಸರ್ಜನೆ ಮಾಡಲು ನೀರೇ ಇಲ್ಲದೆ ತೀವ್ರ ಸಂಕಷ್ಟ ಎದುರಿಸುತ್ತಿದ್ರು. ಈ ಬಾರಿ ಉತ್ತಮವಾಗಿ ಮಳೆಯಾಗಿದ್ರೂ ಯಾವುದೇ ಕೆರೆ ಕುಂಟೆಗಳಲ್ಲಿ ನೀರಿನ ಪಸಿಯಿಲ್ಲ. ಇನ್ನು ಚಿಕ್ಕಬಳ್ಳಾಪುರ ಸೇರಿದಂತೆ ಹಲವು ತಾಲೂಕುಗಳಲ್ಲಿ HN valley ತ್ಯಾಜ್ಯ ನೀರು ಕೆರೆಗಳಿಗೆ ತುಂಬಿಸಲಾಗ್ತಿದೆಯಾದರೂ ತ್ಯಾಜ್ಯ ನೀರಿನಲ್ಲಿ ಗಣೇಶ ವಿಸರ್ಜನೆಗೆ ಯುವಕರಿಗೆ ಮನಸ್ಸಿಲ್ಲ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಯುವಕ ಮಂಡಳಿಗಳು ಗಣೇಶನ ಪ್ರತಿಷ್ಠಾಪನೆಯನ್ನೇ ಕೈಬಿಡ್ತಿಲ್ಲ. ಬದಲಿಗೆ ಚಿಕ್ಕ ಮೂರ್ತಿಗಳನ್ನು ತಂದು ಪ್ರತಿಷ್ಠಾಪಿಸಿ ವಿಸರ್ಜನೆ ಮಾಡುವತ್ತ ಗಮನ ಕೇಂದ್ರೀಕರಿಸುತ್ತಿದ್ದಾರೆ. ಹಾಗಾಗಿಯೇ ಈ ಹಿಂದೆ ಆಂಧ್ರಪ್ರದೇಶದ ಪುಂಗನೂರು ಸೇರಿದಂತೆ ವಿವಿಧ ಪ್ರದೇಶಗಳಿಂದ ತರುತ್ತಿದ್ದ ಗಣೇಶನ ಮೂರ್ತಿಗಳಿಗೆ ಈ ಬಾರಿ ತಡೆ ಹಾಕಲಾಗಿದೆ. ಸ್ಥಳೀಯವಾಗಿಯೇ ತಯಾರಿಸಿ ಮಾರಾಟ ಮಾಡುವ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳತ್ತ ಯುವಕರ ಚಿತ್ತ ನೆಟ್ಟಿದ್ದು, ಈ ಬಾರಿ ಸ್ಥಳೀಯ ಗಣೇಶ ಮೂರ್ತಿಗಳ ತಯಾರಿಕೆಗೆ ವ್ಯಾಪಾರ ಉತ್ತಮವಾಗಿಯೇ ಆಗಿದೆ. ಇನ್ನು ಕಳೆದ 3-4 ವರ್ಷಗಳಿಂದ ಗೌರಿ ಗಣೇಶ ಹಬ್ಬದ ಆಸುಪಾಸಿನಲ್ಲಿ ವಿಧಾನಸಭೆ, ಲೋಕಸಭಾ ಎಲೆಕ್ಷನ್ಗಳಿದ್ದ ಕಾರಣ ಎಲ್ಲ ಪಕ್ಷಗಳ ಮುಖಂಡರು ಗಣೇಶ ಮೂರ್ತಿಗಳನ್ನು ಯುವಕ ಮಂಡಳಿಗಳಿಗೆ ಉಚಿತವಾಗಿ ಹಂಚುತ್ತಿದ್ದು, ಆದರೆ ಈ ಬಾರಿ ಯಾವುದೇ ಚುನಾವಣೆಗಳು ಸಮೀಪದಲ್ಲಿ ಇಲ್ಲದ ಕಾರಣ ಪ್ರಸ್ತುತ ಸಾಲಿನಲ್ಲಿ ಯಾವುದೇ ನಾಯಕರು ಗಣೇಶನ ಮೂರ್ತಿಗಳನ್ನು ಉಚಿತವಾಗಿ ವಿತರಿಸುವ ಸಾಹಸಕ್ಕೆ ಮುಂದಾಗಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಯುವಕ ಮಂಡಳಿಗಳು ಚಂದ ಎತ್ತುವ ಮೂಲಕ ಗಣೇಶ ಪ್ರತಿಷ್ಠಾಪನೆ ಮಾಡಲು ಮುಂದಾಗಿದ್ದಾರೆ.
ನಮ್ಮದು ಶಿಡ್ಲಘಟ್ಟ ಕೊಂಡಪ್ಪ ಬಡಾವಣೆ, ಮೈರಾ ಸರ್ಕಲಲ್ಲಿ ಇಡ್ತಾ ಇರೋದು. ನಾವು ಇದೇ ವರ್ಷ ಫಸ್ಟ್ ಟೈಮ್ ಇಲ್ಲಿ ಮಾಡ್ತಾ ಇರೋದು. ಎಲ್ಲ ನಾವು ಪುಂಗ್ನೂರಲ್ಲಿ ತೊಗೊಂಬರ್ತಾ ಇದ್ವಿ ವರ್ಷ ವರ್ಷ. ಈ ಸರಿ ನೋಡಿದ್ವಿ, ಏನೋ ಹೊಸ್ದಾಗೈತೆ, ಕೋಲ್ಕತ್ತಾ ಸ್ಟೈಲು ಪಂಚೆ ಗಿಂಚೆ ಎಲ್ಲ ಕಟ್ಟೋರೆ ಅಂತ ನೋಡಿಬಿಟ್ಟು ಎತ್ಕೊಂಡು ಹೋಗಿ ಬಂದಿದ್ದೀವಿ. ಯಾವಾಗಲೂ ಪುಂಗ್ನೂರ್ಗೆ ಹೋಗಿ ದೊಡ್ಡ ದೊಡ್ಡ ಎತ್ಕೊಂಬರ್ತಾ ಇದ್ವಿ. ಮೊನ್ನೆ ವರ್ಷದ ನೀರಿರಲಿಲ್ಲ ಶಿಡ್ಲಘಟ್ಟದಲ್ಲಿ, ತುಳ್ದು ಅದು ಇದೆಲ್ಲ ಮಾಡಿದ್ರು. ಈ ಸರಿ ಚಿಕ್ಕದಾಗಿರಲಿ ಅಂತ ಎತ್ಕೊಂಡು ಹೋಗ್ತಾ ಇದ್ವಿ. ನೋಡೋಣ, ಇದು ಚೆನ್ನಾಗಿದೆ ಗಣೇಶ, ನೋಡ್ಕೊಂಡು ಏನು ಬೇಕೋ ಅದು ಮಾಡ್ಕೋತೀವಿ, ಗ್ಯಾರಂಟಾಗಿ ಮಾಡ್ತೀವಿ. ಮಣ್ಣು ಗಣೇಶ ಇರಲಿ, 5ನೇ ಸತಿ ನಮ್ದು 5ನೇ ವರ್ಷ ಇದು ಇಡ್ತಾ ಇರೋದು ನಾವು ಇದು ಗಣೇಶ. ಅದರಿಂದ ಸ್ವಲ್ಪ ಮಣ್ಣದಿರಲಿ ಅಂತ ನಾವು ನೋಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಪರಿಸರಕ್ಕೆ ಎಲ್ಲದಕ್ಕೂ ಚೆನ್ನಾಗಿರಲಿ. ಸುಮ್ಮನೆ ನಾವು ದೊಡ್ಡ ತಂದು ಮೊನ್ನೆ ವರ್ಷ 3 ವರ್ಷ 5 ವರ್ಷ 4 ವರ್ಷದಿಂದ ದೊಡ್ಡವೇ ಎತ್ಕೊಂಡ್ಬರ್ತಾ ಇದ್ವಿ. ಬಿಡಬೇಕಾದ್ರೆ ನೀರಿರಲಿಲ್ಲ ನಮ್ಮ ಕಡೆ, ಶಿಡ್ಲಘಟ್ಟ ಈ ಕಡೆ ನೀರಿರಲಿಲ್ಲ. ತುಳಿಬೇಕು, ಹತ್ತಬೇಕು, ಅದ್ರ ಮೇಲೆ ಮುಣುಗಿಸ್ಬೇಕಂದ್ರೆ. ಅದರಿಂದ ಈ ಸರಿ ಚಿಕ್ಕದಾಗಿರಲಿ ಒಂದು 6.5 7 ಅಡಿ ಅಂತ ಬಂದು ನೋಡಿ ಚೆನ್ನಾಗಿದೆ ಅಂದ್ಬಿಟ್ಟು ಎತ್ಕೊಂಡು ಚಿಕ್ಕಬಳ್ಳಾಪುರದಲ್ಲಿ ಇಲ್ಲಿ ಎತ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನು ಗಣೇಶೋತ್ಸವಗಳಿಗೆ ಸರ್ಕಾರ ಹಲವಾರು ನಿಬಂಧನೆಗಳನ್ನು ಹಾಕಿರುವುದು ಯುವಕರಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದ್ದು, ಸರ್ಕಾರದ ಈ ಕ್ರಮಕ್ಕೆ ಎಲ್ಲೆಡೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಗಣೇಶೋತ್ಸವ ಅಂದ್ರೆ ಪ್ರಮುಖವಾಗಿ ಕುಣಿಯೋದೇ ಎಂದು ಹಲವರ ಭಾವನೆ. ಕುಣಿಯಲು ಮ್ಯೂಸಿಕ್ ಮುಖ್ಯವಾಗಿದ್ದು, ಇದು ಡಿಜೆ ಆದ್ರೆ ಮಾತ್ರ ಅದಕ್ಕೆ ಅಂದ ಅನ್ನೋ ಭಾವನೆ ಬಹುತೇಕ ಎಲ್ಲ ಯುವಕರಲ್ಲಿಯೂ ಬಲವಾಗಿ ಮನೆ ಮಾಡಿದೆ. ಹಾಗಾಗಿ ಗಣೇಶ ವಿಸರ್ಜನೆ ವೇಳೆ ಡಿಜೆ ಇಲ್ಲವಾದ್ರೆ ಅದು ಸಪ್ಪೆ ವಿಸರ್ಜನೆ ಎಂಬ ಮಟ್ಟಕ್ಕೆ ಯುವಕರ ಮನಸ್ಥಿತಿ ಬಂದಿದ್ದು, ಇದೀಗ ಸರ್ಕಾರ ಗಣೇಶ ವಿಸರ್ಜನೆ ವೇಳೆ ಡಿಜೆ ನಿಷೇಧ ಮಾಡಿರೋದು ಯುವಕರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ವರದಿ ಅಂಬರೀಶ್.